Okay okay.
ಇವತ್ತು ನಾವು ಅಯೋಧ್ಯೆಗೆ ಹೋಗಿ ವಾಪಸ್ ಬರ್ತಾ ಇರೋ ಸಂದರ್ಭದಲ್ಲಿ ಅಯೋಧ್ಯೆ ಮೈಸೂರು ಆಸ್ಥಾ ಟ್ರೈನಲ್ಲಿ ನಾವು ಚಲಿಸ್ತಾ ಇದ್ವಿ. ಹೊಸಪೇಟೆ ರೈಲ್ವೆ ನಿಲ್ದಾಣದಲ್ಲಿ ಯಾವಾಗ ರೈಲು ತಂಗಿತ್ತೋ ಆ ಸಂದರ್ಭದಲ್ಲಿ ಅನ್ಯ ಕೋಮಿನ ಮುಸಲ್ಮಾನ್ ಧರ್ಮದ ಮೂರು ಜನ ಯುವಕರು ನಮ್ಮ ಟ್ರೈನನ್ನು ಹತ್ತಿದ್ರು. ಆಗ ನಾವು ಆಕ್ಷೇಪಣೆ ವ್ಯಕ್ತಪಡಿಸಿದ್ವಿ, ಇದು ಸ್ಪೆಷಲ್ ಟ್ರೈನು, ಅಯೋಧ್ಯೆಗೆ ಹೋಗಿ ಬರ್ತಿರುವಂಥ ಟ್ರೈನ್ ಆಗಿರೋದ್ರಿಂದ ತಾವು ಇದ್ರಾಗ ಹತ್ತೋ ಹೋಗಿಲ್ಲ ಅಂತ ಹೇಳಿ. ಆಗ ಆ ಮೂರು ಜನ ಯುವಕರು ವಾಗ್ವಾದಕ್ಕಿಳಿದು, ಟ್ರೈನ್ ಯಾರು ನಿಮ್ಮ ಅಪ್ಪನ ಮನೆಯದಲ್ಲ, ಟ್ರೈನಿಗೆ ನಾವು ಬೆಂಕಿ ಹಚ್ಚಿಬಿಡ್ತೀವಿ ಅಂತ ಆ ಮೂರು ಜನ ಯುವಕರು ಆ ಮಾತುಗಳನ್ನು ಆಡಿದ್ರು. ಆಗ ನಾವು ರೈಲ್ವೆಯ ಪೊಲೀಸ್ನವ್ರ ಮಧ್ಯೆ ಎಂಟ್ರಾದಾಗ ನಾವು ಅವರಿಗೆ ಹೇಳಿದ್ವಿ, ಈ ಯುವಕರು ಈ ತರ ಮಾತಾಡಿದ್ರೆ ಇವರನ್ನು ಕಸ್ಟಡಿ ಪಡೀರಿ ಅಂತೇಳಿ. ಆ ಸಂದರ್ಭದಲ್ಲಿ ನಮ್ಮನ್ನ ಆ ವ್ಯಾಜ್ಯದಿಂದ ಬಿಡಿಸಿ ಆ ಮೂರು ಜನ ಯುವಕರನ್ನ ಕಳಿಸಿಕೊಟ್ರು. ಕಳಿಸಿಕೊಟ್ಟಾಗ ನಾವು ಪ್ರತಿಭಟಿಸಕ್ ಸ್ಟಾರ್ಟ್ ಮಾಡಿದ್ವಿ. ಯಾಕಂದ್ರೆ ಅವ್ರು ಆ ಮಾತನ್ನ ಆಡಿದ ತಕ್ಷಣ ನಮಗೆ ಈ ಹಿಂದೆ BK Hariprasad ಅವರು ಆಡಿರೋ ಮಾತುಗಳು ನೆನಪಾಯ್ತು ನಮಗೆ. BK Hariprasad ಅವರು ಹೇಳಿದ್ರು, ಗೋಧ್ರಾ ಹತ್ಯಾಕಾಂಡ ಮರುಕಳಿಸಬಹುದು ಈ ರಾಜ್ಯದಲ್ಲಿ ಅಂತ ಹೇಳಿ. ಆ ತರ ಆಡಿರೋ ಮಾತು ನೆನಪಾಯ್ತು ನಮಗೆ. ಒಂದು ಸಲ ಭಯದ ವಾತಾವರಣ ಸೃಷ್ಟಿಯಾಯ್ತು. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ಸಿನ ಕೂಸುಗಳು ಮತ್ತೆ ಮತ್ತೆ ಪುನಃ BK Hariprasad Godhra ಹತ್ಯಾಕಾಂಡದ ವಿಚಾರವಾಗಿ ಯಾವ ವಿಚಾರವನ್ನು ಮಾತಾಡಿದ್ರೋ ಅದೇ ಪ್ರಕರಣದಂತೆ ಇವತ್ತು ಮುಸಲ್ಮಾನ್ ಯುವಕರು ನಮ್ಮ ಟ್ರೈನಿಗೆ ಹತ್ತಿ ಟ್ರೈನಿಗೆ ಬೆಂಕಿ ಹಚ್ಚುತ್ತೇವೆ ಎನ್ನುವ ಮಾತನಾಡೊತ್ತಿಗೆ ನಾವು ಒಮ್ಮೆ ಭಯಭೀತರಾಗಿದ್ವಿ. ಹಾಗಾಗಿ ವಾಗ್ವಾದಕ್ಕಿಳಿದು ಅದನ್ನಲ್ಲೇ ಪ್ರತಿಭಟಿಸಿ ಹೊಸಕೋಟೆ ವಿಜಯಪುರ ಜಿಲ್ಲೆಯ SP ಸಾಹೇಬರು ಬಂದು ನಮ್ಮನ್ನ ಮಾತಾಡಿಸಿ ಇದ್ರ ಬಗ್ಗೆ ನಾವು ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳಿ ಹೇಳಿದ ನಂತರದಲ್ಲಿ ನಾವು ಅಲ್ಲಿಯ ಸಂಘದ ವಿವಿಧ ಕ್ಷೇತ್ರದ ವ್ಯಕ್ತಿಗಳು ಸಹ ರೈಲ್ವೆ ಸ್ಟೇಷನ್ಗೆ ಬಂದಿದ್ರು. ಅವ್ರು ಹೇಳಿದ್ರು, ನಾವು ಇದ್ರ ಬಗ್ಗೆ SP ಸಾಹೇಬ್ರ ಜೊತೆ ಮಾತಾಡಿ ಮುಂದುವರಿತೀವಿ, ಇದ್ರ ಬಗ್ಗೆ ಕಾನೂನು ಕ್ರಮ ತಗೊಳ್ಳೋ ತರದಲ್ಲಿ ಎಲ್ಲ ವ್ಯವಸ್ಥೆನ ಮಾಡ್ತೀವಿ ಅಂತ ಹೇಳಿದ್ರು. ಆ ನಂತರ ಪ್ರತಿಭಟನೆನ ಕೈ ಬಿಟ್ಟು ನಾವು ವಾಪಸ್ ಬೀರೂರಿಗೆ ಪ್ರಯಾಣನ ಮುಂದುವರಿಸಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.